ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಸಿಟಿ ಜನರ ಅಂಟು ರೋಗವಾಗಿದ್ದ ಹೃದಯಾಘಾತ ಈಗ ಗ್ರಾಮೀಣ ಭಾಗಕ್ಕೂ ಕಾಲಿಟ್ಟಿದೆ. ಒಂದೇ ಮನೆಯಲ್ಲಿ ಅಣ್ಣ ತಮ್ಮರ ಇಬ್ಬರಿಗೂ ಉಸಿರು ನಿಲ್ಲಿಸಿದ ಹೃದಯ. ಇದರಿಂದ ಮುಂಜಾನೆ ಎದ್ದ ಇಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ ಘಟನೆ ಜರುಗಿದೆ. ಹೌದು, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿಯಲ್ಲಿ ಘಟನೆ ನಡೆದಿದೆ. ಕೆಂಭಾವಿ ಪಟ್ಟಣದ ಜನತಾ ಕಾಲೋನಿ ನಿವಾಸಿಗಳಾದ 42 ವರ್ಷದ ಶಮಸುದ್ದೀನ್ ಪೇಶಾಮಾಮ್ ಹಾಗೂ 38 ವರ್ಷದ ಇಫ್ರಾನ್ ಪೇಶಾಮಾಮ್ ಇಬ್ಬರು ಸಾವನ್ನಪ್ಪಿದ ಸಹೋದರರು. ಸಾವಿನಲ್ಲೂ ಕೂಡ ಸಹೋದರರಿಬ್ಬರ ಸಾವು ಜನತೆ ಆತಂಕ ಉಂಟು ಮಾಡಿದೆ. ಬದಲಾಗುತ್ತಿರುವ ಜೀವನ ಶೈಲಿ, ವಾತಾವರಣದಿಂದ ಜನರಿಗೆ ಹೃದಯಾಘಾತದ ಕಾಯಿಲೆಗಳು ಉಲ್ಬಣಗೊಂಡು ಕ್ಷಣ ಮಾತ್ರ ಉಸಿರು ನಿಲ್ಲಿಸುವಂತೆ ಮಾಡ್ತಾ ಇದೆ. ಇನ್ನು ಅಣ್ಣನಿಗೆ ಹೃದಯಾಘಾತದಿಂದ ಮೃತಪಟ್ಟ ವಿಷಯ ತಿಳಿಯುತ್ತಿದ್ದಂತೆ ತಮ್ಮನಿಗೂ ಹೃದಯಾಘಾತ ಅನುಭವವಾಗಿದೆ. ಎದೆನೋವು ಕಾಣಿಸಿಕೊಂಡ ಮೇಲೆ ನಂತರ ಆಸ್ಪತ್ರೆಗೆ ರವಾನಿಸಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಒಂದೇ ಮನೆಯ ಇಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ ಘಟನೆ ನಡೆದಿದೆ. ಈ ಪ್ರಕರಣ ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ ದೇವರಾಜ ಹೂಗಾರ.